ನಮಸ್ಕಾರ ವೀಕ್ಷಕರೇ, CL9 Kannada ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರಿ ಪಿಂಚಣಿದಾರರ ಸಂಘ, ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತಿ ಸಂಘದ ಅಧ್ಯಕ್ಷರಾದ ಶ್ರೀ ಭೀಮಪ್ಪ ಕೆಮಾಳಿ ಇವರ ನೇತೃತ್ವದಲ್ಲಿ ತಹಸೀಲ್ದಾರ್ ಹುಕ್ಕೇರಿ ಇವರ ಮುಖಾಂತರ ಶ್ರೀ ನರೇಂದ್ರ ಮೋದಿ ಜಿ, ಮಾನ್ಯ ಪ್ರಧಾನಮಂತ್ರಿಗಳು, ಭಾರತ ಸರ್ಕಾರ, ನವದೆಹಲಿ ಇವರಿಗೆ ಮನವಿ ಪತ್ರ ಸ್ವೀಕರಿಸಿದ ತಾಲೂಕಾ ದಂಡಾಧಿಕಾರಿಗಳು ಹುಕ್ಕೇರಿ ಶ್ರೀಮತಿ ಮಂಜುಳಾ ನಾಯಕ ಅವರು, ನಿಮ್ಮ ಮನವಿ ಪತ್ರವನ್ನು ನಾನು ಮಾನ್ಯ ಪ್ರಧಾನಮಂತ್ರಿ ಅವರಿಗೆ ತಲುಪಿಸುತ್ತೇನೆ ಎಂದು ಹೇಳಿದರು. ಅಖಿಲ ಭಾರತ ರಾಜ್ಯ ಪಿಂಚಣಿದಾರರ ಒಕ್ಕೂಟದ ಕರೆಯ ಮೇರೆಗೆ ಕೇಂದ್ರ ಸರ್ಕಾರವು ನಿವೃತ್ತಿ ದಿನಾಂಕದ ಆಧಾರದ ಮೇಲೆ ಪಿಂಚಣಿದಾರರಲ್ಲಿ ವ್ಯತ್ಯಾಸಗಳನ್ನು ಸ್ಥಾಪಿಸಬಹುದು ಎಂಬ ತತ್ವವನ್ನು ದೃಢೀಕರಿಸುವ ಹಣಕಾಸು ಮಸೂದೆ 2025ರ ಭಾಗವಾಗಿ ಸಂಸತ್ತು ಇತ್ತೀಚೆಗೆ ಅಂಗೀಕರಿಸಿದ ಎಕ್ಸ್ ಪಿಂಚಣಿ ನಿಯಮಗಳನ್ನು ಮಾನ್ಯಗೊಳಿಸಲಾಗಿದೆ ಎಂದು ವಿನಮ್ರವಾಗಿ ಸಲ್ಲಿಸಲಾಗಿದೆ. ಈ ಮೌಲ್ಯೀಕರಣವು ಎಲ್ಲಾ ಪಿಂಚಣಿದಾರರಿಗೆ ಪಿಂಚಣಿ ಪ್ರಯೋಜನಗಳಲ್ಲಿ ಸಮಾನತೆಯಿಲ್ಲದೆ ಕೇಂದ್ರ ವೇತನ ಆಯೋಗದ ಶಿಫಾರಸುಗಳನ್ನು ಜಾರಿಗೆ ತರಲು ಸರ್ಕಾರಕ್ಕೆ ಅವಕಾಶ ನೀಡುತ್ತದೆ. ಈ ಮೌಲ್ಯೀಕರಣವು 1972ರಿಂದ ಎಕ್ಸ್ ಪಿ ನಿಯಮಗಳಿಗೆ ಸಂಬಂಧಿಸಿದ ಎಲ್ಲಾ ನಿಯಮಗಳನ್ನು ಮೌಲ್ಯೀಕರಿಸುವ ಮೂಲಕ ಹಿಂದಿನಿಂದ ಜಾರಿಗೆ ಬರುತ್ತದೆ. ಈ ಸಂಬಂಧದಲ್ಲಿ ಗೌರವಾನ್ವಿತ ಸುಪ್ರೀಂ ಕೋರ್ಟ್ನ ಐದು ನ್ಯಾಯಾಧೀಶರ ಪೀಠವು ಸಿವಿಲ್ ರಿಟ್ ಅರ್ಜಿ ಸಂಖ್ಯೆ 5939 41 1980ರಲ್ಲಿ ನೀಡಿದ ತೀರ್ಪಿನಲ್ಲಿ ಮಾಡಲಾದ ಇದನ್ನು ಡಿಎಸ್ ನಕ್ರಾ ತೀರ್ಪು ಎಂದು ಜನಪ್ರಿಯವಾಗಿ ಕರೆಯಲಾಗುತ್ತದೆ. ಪಿಂಚಣಿ ಎನ್ನುವುದು ಸಾಮಾಜಿಕ ಕಲ್ಯಾಣ ಕ್ರಮವಾಗಿದ್ದು, ತಮ್ಮ ವೃದ್ಧಾಪ್ಯದಲ್ಲಿ ಉದ್ಯೋಗದಾತರಿಗಾಗಿ ನಿರಂತರವಾಗಿ ಶ್ರಮಿಸಿ ತಮ್ಮ ಜೀವನದ ಸಂಕಷ್ಟದಲ್ಲಿರುವವರಿಗೆ ಸಾಮಾಜಿಕ, ಆರ್ಥಿಕ ನ್ಯಾಯವನ್ನು ಒದಗಿಸುತ್ತದೆ. ಪಿಂಚಣಿದಾರರು ಬಡತನದಿಂದ ಮುಕ್ತರಾಗಿ ಸಭ್ಯತೆ, ಸ್ವಾತಂತ್ರ್ಯ ಮತ್ತು ಸ್ವಾಭಿಮಾನ ಮತ್ತು ನಿವೃತ್ತಿ ಪೂರ್ವ ಮಟ್ಟದಲ್ಲಿ ಸಮಾನ ಮಾನದಂಡದೊಂದಿಗೆ ಬದುಕಲು ಸಾಧ್ಯವಾಗುವಂತೆ ಮಾಡುವುದು ಪಿಂಚಣಿ ಯೋಜನೆಯ ಗುರಿಗಳಾಗಿವೆ. ನಿರ್ದಿಷ್ಟ ದಿನಾಂಕದ ನಂತರ ನಿವೃತ್ತರಾಗುವವರಿಗೆ ಮಾತ್ರ ಇದು ಪರಿಷ್ಕೃತ ಪಿಂಚಣಿ ಯೋಜನೆ ಸಾಕು ಎಂದು ಯಾರಾದರೂ ಧೈರ್ಯದಿಂದ ಹೇಳಬಹುದೇ? ಈಗಾಗಲೇ ನಿವೃತ್ತರಾದವರು ಬೆಲೆ ಏರಿಕೆ ಮತ್ತು ರೂಪಾಯಿಯ ಖರೀದಿ ಸಾಮರ್ಥ್ಯ ಕುಸಿಯುತ್ತಿರುವುದರಿಂದ ಬಳಲುತ್ತಿರಲಿಲ್ಲವೇ? ಏಳನೇ ಕೇಂದ್ರ ವೇತನ ಆಯೋಗವು 01-01-2016ಕ್ಕಿಂತ ಮೊದಲು ನಿವೃತ್ತರಾದ ಮತ್ತು 01-01-2016ರಂದು ಅಥವಾ ನಂತರ ನಿವೃತ್ತರಾದ ಪಿಂಚಣಿದಾರರಲ್ಲಿ ಇಂದಿನವರೆಗೆ ಈ ಸಮಾನತೆಯನ್ನು ಕಾಯ್ದುಕೊಂಡಿದೆ. ಯಾವುದೇ ತೀರ್ಪಿನಲ್ಲಿ ಯಾವುದೇ ದೋಷ ಕಂಡುಬಂದರೆ ಸಂಬಂಧಿತ ನ್ಯಾಯಾಲಯದ ಮುಂದೆ ನಿಗದಿತ ಪ್ರಕ್ರಿಯೆಯನ್ನು ಅಳವಡಿಸಿ ಹಿಂದಿನ ಪಿಂಚಣಿದಾರರು 01.
01/2016ಕ್ಕಿಂತ ಮೊದಲು ನಿವೃತ್ತರಾದವರು ಮತ್ತು 01/01/2016ರಂದು ಅಥವಾ ನಂತರ ನಿವೃತ್ತರಾದವರಿಗೆ ಸಮಾನತೆಯನ್ನು 7ನೇ ಕೇಂದ್ರ ವೇತನ ಆಯೋಗವು ಶಿಫಾರಸು ಮಾಡಿತು. ಆದ್ದರಿಂದ ಅಖಿಲ ಭಾರತ ರಾಜ್ಯ ಪಿಂಚಣಿದಾರರ ಒಕ್ಕೂಟದ ಕರೆಯ ಮೇರೆಗೆ ಬಾಧಿತ ಪಿಂಚಣಿದಾರರು ಪಿಂಚಣಿ ಸೌಲಭ್ಯಗಳಿಂದ ವಂಚಿತರಾಗದಂತೆ ಇಡೀ ವಿಷಯವನ್ನು ಮರುಪರಿಶೀಲಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿರ್ದೇಶಿಸಲು ನಾವು ವಿನಮ್ರವಾಗಿ ವಿನಂತಿಸುತ್ತೇವೆ. ಈ ಸಂದರ್ಭದಲ್ಲಿ ತಾಲೂಕಾ ಘಟಕ ಅಧ್ಯಕ್ಷರಾದ ಭೀಮಪ್ಪ ಕೇಮಾಳೆ, ಶಿವನಗೌಡ ಹೊಳೆಯಾಚೆ, ಸುರೇಶ್ ಸೇಬನ್ನವರ್, ಎಸ್.ಬಿ. ಹೊಳೆಪ್ಪ ಗೋಳ, ಸದಾಶಿವ್ ಕುರುಬಗಟ್ಟಿ, ಬಿ.ಬಿ. ಬಾಯನ್ನವರ್, ಶ್ರೀಮತಿ ವಿ.ಆರ್. ಕದಂ, ಶ್ರೀಮತಿ ಎಸ್.ಐ. ಮೇಲ್ಗೇರಿ, ಶ್ರೀಮತಿ ಡಿ.ಎಚ್. ಕಾಂಬಳೆ, ಶ್ರೀಮತಿ ಯಡಹಳ್ಳಿ ಹಾಗೂ ವಿವಿಧ ಗ್ರಾಮದ ಹಾಗೂ ಹುಕ್ಕೇರಿ ನಗರದ ನಿವೃತ್ತ ಶಿಕ್ಷಕರು ಮತ್ತು ಶಿಕ್ಷಕಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಸುನೀಲ್ ಲಾಳಗೆ, CL9 Kannada news, Hukkeri.
ಏನಿದೆಲ್ಲ ರಾಜ್ಯ ಸರ್ಕಾರಿ ನಿವೃತ್ತ ಸಂಘದ ಪರವಾಗಿ ನಾನು ಮನವಿಯನ್ನು ಕೊಟ್ಟಿದ್ದೇನೆ. ಅದನ್ನು ನಾನು ಒಂದು ನನ್ನ ಮೇಲಾಧಿಕಾರಿಗಳ ಮುಖಾಂತರ ಮಾನ್ಯ ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ, ಮಾನ್ಯ ಸರ್ಕಾರಕ್ಕೆ ತಲುಪಿಸುವ ನಿಟ್ಟಿನಲ್ಲಿ ನಾನು ಕ್ರಮ ವಹಿಸ್ತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಇಲ್ಲಿ ಸೇರಿದ ಕಾರಣ ಅಂದರೆ, ನಾವು ನಿವೃತ್ತಿ ಹೊಂದಿ 30-40 ವರ್ಷಗಳನ್ನು ಪೂರೈಸಿ ನಾವು ನಿವೃತ್ತಿ ಹೊಂದಿದ್ದೀವಿ. ನಿವೃತ್ತಿ ಹೊಂದಾಗಿಯೂ ನಮ್ಮ ಕೇಂದ್ರ ಸರ್ಕಾರ ಮೊನ್ನೆ ಒಂದು ಸಂಸತ್ತಿನಲ್ಲಿ ಒಂದು ವಿಚಾರವನ್ನು ಮಂಡಿಸಿದ್ದಾರೆ. ಅದು ಏನಂತಂದರೆ, ಬರುವ 26 ಇಸ್ವಿಯ ಮಾರ್ಚ್ ತಿಂಗಳಿನಿಂದ ಮುಂದೆ ಯಾರು ನಿವೃತ್ತಿ ಯಾರು ಹೊಂತಾರೋ ಅವ್ರಿಗೆ ಅಷ್ಟೇ DA ಅದು ಎಲ್ಲ ವ್ಯವಸ್ಥೆಗಳನ್ನು ಕೊಡ್ತೀವಿ. ಈಗಿರ್ತಕ್ಕಂಥ ಜನರಿಗೆ ಅವರು 26ಕ್ಕಿಂತ ಮುಂಚೆ ಯಾರು ರಿಟೈರ್ ಆಗಿದ್ದೀರಿ, ನಿವೃತ್ತ ಆಗಿದೆ, ಅವ್ರಿಗೇನೆ ಇಂಥವೆಲ್ಲ ಸೌಲಭ್ಯಗಳು ಸಿಗೋದಿಲ್ಲ ಅನ್ನುವಂಥ ಒಂದು ಮಾತನ್ನ ನಮ್ಮ ಮಾನ್ಯ ಆರ್ಥಿಕ ಇಲಾಖೆಯ ಮಾನ್ಯ ಮೇಡಮರಾದಂಥ ನಿರ್ಮಲಾ ಸೀತಾರಾಮನ್ ಅವರು ತಿಳಿಸಿದ ಕಾರಣ ಇವತ್ತು ನಾವು ಅದನ್ನ ವಿರೋಧಿಸುವ ಸಲುವಾಗಿ ಇವತ್ತು ನಮ್ಮ ಮಾನ್ಯ ತಾಲೂಕಾ ದಂಡಾಧಿಕಾರಿಗಳ ಅವರಿಗೆ ನಮ್ಮದೊಂದು ಮನವಿ ಕೊಡ್ತಾ ಇದ್ದೀವಿ. ದಯವಿಟ್ಟು ಇದನ್ನ ಮಾಡಬೇಡ್ರಿ, ಪೆನ್ಷನ್ದಲ್ಲಿ ಬರ್ತಕ್ಕಂಥ ಈ ಸೌಲಭ್ಯವನ್ನ ಹೀಗೆ ಮುಂದೆ ವರ್ಸ್ರಿ ಅಂತೇಳಿ ಅಂದ ಅವರಿಗೆ ನಾವು ಮನವಿ ಮಾನ್ಯ ಪ್ರಧಾನಮಂತ್ರಿಗಳವರಿಗೆ ಇದನ್ನ ಕಳಿಸೋ ಸಲುವಾಗಿ ಅವರಿಗೆ ನಾವು ಇವತ್ತು ಇಷ್ಟೆಲ್ಲ ಜನ ಸೇರಿ ಅವರಿಗೆ ಮನವಿಯನ್ನು ಒಪ್ಪಿಸ್ತಾ ಇದ್ದೇವೆ ಸರ್.